ಮತ್ತು ತಾಲೂಕು ಕಚೇರಿನಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಜರುಗ್ತಾ ಇದ್ದಾವೆ ಮಾನ್ಯ ಕನ್ನಡ ಸರ್ಕಾರದ ನಿರ್ದೇಶನದಂತೆ ಮತ್ತು ಆದೇಶದಂತೆ ಮೂಲಕ ಕೆಲವೊಂದು ಅಭಿವೃದ್ಧಿಯನ್ನು ಮಾಡಿದ್ದು ಅದರಲ್ಲೇ ಕೂಡ ನಾವು ಈಗ ತಂತ್ರವಂಶದ ಮೂಲಕನೇ ಕೆಲವೊಂದು ಬದಲಾವಣೆಗಳಾಗಿರ್ತವೆ ಅದರಲ್ಲಿ ಮೊಟ್ಟ ಮೊದಲಾಗಿ ಪೌತಿ ಆಂದೋಲನ ಅಂತ ಹೇಳಿ ಕರ್ನಾಟಕ ಸರ್ಕಾರ ರಾಜ್ಯ ಸರ್ಕಾರ ಅದನ್ನು ಜಾರಿಗೆ ತಂದಿದೆ ಪೌತಿ ಆಂದೋಲನ ಅಂತಂದ್ರೆ ಈಗ ಖಾತೆದಾರರು ಯಾರಾದರೂ ಮರಣಪಟ್ಟಲ್ಲಿ ಅವರ ಸರಳ ವಾರಸುದಾರರಿಗೆ ಅವರ ಹಕ್ಕನ್ನು ಬದಲಿಸ್ಬೇಕಾಗತ್ತೆ ಅದಕ್ಕೆ ಭೌತಿ ಅಂತ ಹೇಳ್ತೀವಿ ಭೌತಿ ಕೇಸಿನಲ್ಲಿ ನಮ್ಮ ತಾಲೂಕಿನಲ್ಲಿ ಸಂಬಂಧಿಸಿದಂತೆ ಈಗಾಗಲೇ ಹದಿಮೂರು ಸಾವಿರದ ಏಳ್ನೂರ ಎಂಬತ್ ಮೂರು ಗುರುತಿಸಲಾಗಿದೆ ಅಂತ ಪ್ರಕರಣದಲ್ಲಿ ಇದುವರೆಗೂ ಪವಣಿ ಪತ್ರಿಕೆ ತಮ್ಮ ಸರಳ ವಾರಸುದಾರ ಹೆಸರನ್ನು ಬಂದು ನಮ್ಮದು ಆಗಿಲ್ಲ ಹಾಗಾಗಿ ಸರ್ಕಾರನೇ ಅದಕ್ಕೆ ಆ ನಿಟ್ಟಿನಲ್ಲಿ ವಿಳಂಬ ಆಗಬಾರ್ದು ಅಂತ ಹೇಳಿ ಮತ್ತು ರೈತರಿಗೆ ತುಂಬ ಅನುಕೂಲ ಆಗಬೇಕು ಅಂತ ಹೇಳಿ ಮತ್ತು ಅಲ್ದಾಟವನ್ನ ತಪ್ಪಿಸ್ಬೇಕು ಕಚೇರಿಗಳಿಗೆ ಅಂತ ಹೇಳಿ ಒಂದು ಉಚಿತವಾದಂಥ ಒಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ ಅದಕ್ಕೆ ಈ ಪೌತಿ ಅಂತೇಳಿ ಹೇಳ್ತಾ ಇದ್ದಾರೆ ಹಾಗಾಗಿ ಆ ಇದನ್ನು ನಮಗೆ ಸಂಬಂಧಿಸಿದಂತ ಏನು ಮೃತಪಟ್ಟ ವ್ಯಕ್ತಿಯ ಸರಳ ವಾರಸುದಾರರು ಅವರ ಮರಣ ದಾಖಲೆಯೊಂದಿಗೆ ಮತ್ತು ವಂಶವೃಕ್ಷದೊಂದಿಗೆ ಬಂದು ನಮ್ಮ ಗ್ರಾಮ ಅಂತ ಹೇಳಿ ಗ್ರಾಮದಲ್ಲಿ ಇರ್ತಾರೆ ಅವರನ್ನ ಭೇಟಿ ಆಗಿಬಿಟ್ರೆ ಅವರು ಆ ಈ ತಂತ್ರಾಂಶದ ಮೂಲಕ ಮೊಬೈಲ್ ಆ್ಯಪ್ನಲ್ಲಿ ಅದನ್ನು ಪೌತಿ ಆಂದೋಲನವನ್ನು ದಾಖಲಿಸ್ತಾರೆ ಆ ಪೌತಿ ಆದ ವ್ಯಕ್ತಿಯ ಬದಲಿಗೆ ಅವರ ವಾರಸದಾರ ಹೆಸರುಗಳು ಪಹಣಿಲಿ ಬರಲಿಕ್ಕೆ ಏನು ಕ್ರಮ ಆಗಬೇಕು ಅದನ್ನು ಮಾಡ್ತಾರೆ ಮತ್ತು ನಾವು ಇಲ್ಲಿ ಅದನ್ನು ನಮ್ಮ ಭೂಮಿ ಕೇಂದ್ರಕ್ಕೆ ಟ್ರಾನ್ಸ್ಫರ್ ಆಗುತ್ತೆ ಭೂಮಿ ಕೇಂದ್ರದಲ್ಲಿ ಟ್ರಾನ್ಸ್ಫರ್ ಆದ ನಂತರ ಇಲ್ಲಿ ನಾವು ಅವರಿಗೆ ಪಹಣಿಯನ್ನು ಮಾಡಿ ಮೃತಪಟ್ಟ ವ್ಯಕ್ತಿಯ ಸರಳ ವಾರಸದಾರ ಹೆಸರನ್ನು ಪಹಣಿಲಿ ಬರುತ್ತೆ ಅಲ್ಲಿಗೆ ಆ ಪ್ರಕ್ರಿಯೆ ಮುಕ್ತಾಯ ಆಗ್ತದೆ ಇನ್ನೊಂದು ಮುಖ್ಯವಾದಂಥ ವಿಚಾರ ಅಂತಂದರೆ ಈ ಭೂದಾಖಲೆಗಳು ಈ ಹಿಂದೆ ಹಲವಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಇರುವಂಥ ಅತಿ ಪ್ರಾಮುಖ್ಯ ದಾಖಲೆಗಳಾಗಿರೋದ್ರಿಂದ ಕೆಲವೊಂದು ಈ ಹವಾಮಾನ ಮತ್ತು ಆ ಕಡೆ ಈ ಕಡೆ ನಾವು ಪತಿಯನ್ನು ಕೊಡಬೇಕಾದ್ರೆ ಫೈಲ್ಗಳು ಸಾಕಷ್ಟು ಜರಾಕ್ ಸಿಗೋಗ್ತವೆ ಮತ್ತು ಇಂಥ ಸಂದರ್ಭಗಳಲ್ಲಿ ನಶಿಸುವಂಥ ಕೆಲಸ ಆಗ್ತವೆ ಕೆಲವೊಂದು ಕಡತೆಗಳು ಮಿಸ್ಸಿಂಗ್ ಆಗುವಂಥ ಕೆಲಸಗಳಾಗ್ತದೆ ಹಾಗಾಗಿ ಆ ರೀತಿ ಆಗಬಾರ್ದು ಅಂಥೇಳಿ ಸರ್ಕಾರ ಏನು ಮಾಡಿದೆ ಅಂತಂದರೆ ಅದಕ್ಕೊಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ ಅದಕ್ಕೆ ಭೂ ಸುರಕ್ಷಾ ತಂದ ತಂತ್ರಾಂಶ ಅಂತ ಹೇಳ್ತಾರೆ ಆ ಭೂ ಸುರಕ್ಷಾ ತಂತ್ರಾಂಶದಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಿಸಿದಂತೆ ಈಗಾಗಲೇ ಎರಡು ವಿಧಗಳನ್ನು ಎ ಮತ್ತು ಬಿ ಅಂತ ಕ್ಯಾಟಗರಿಯನ್ನು ಮಾಡ್ಕೊಂಡಿದ್ದೀವಿ ಅಂಥವು ಮೊದಲನೇದಾಗಿ ಸ್ಕ್ಯಾನಿಂಗ್ ಆಗುತ್ತೆ ಈ ತಾಲೂಕಿನಲ್ಲಿ ಸಮಸ್ಯೆ ಅಂತ ಎ ವರ್ಗದ್ದು ಐವತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕಡತಗಳಿದ್ದಾವೆ ಅದರ ಅದರ ಬಿ ವರ್ಗದ ಕಡತ ಸಾವಿರದ ಏಳ್ನೂರ ಇಪ್ಪತ್ತೇಳು ಕಡತಗಳಿದ್ದಾವೆ ಅದರಲ್ಲಿ ಈಗಾಗಲೇ ನಾವು ಜನವರಿ ತಿಂಗಳಿಂದ ಈ ಒಂದು ಭೂ ದಾಖಲೆಗಳನ್ನು ನನಗೀಕರಣ ಮಾಡಲಿಕ್ಕೆ ಸುಸಜ್ಜಿತವಾದಂಥ ನಮ್ಮ ರೆಕಾರ್ಡ್ ರೂಮನ್ನು ಮಾಡಿದ್ವಿ ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಮತ್ತು ಅಲ್ಲಿ ಆರು ಜನ ಆ ಪ್ರೈವೇಟ ಇವರನ್ನು ನಾವು ನೇಮಕೆ ಮಾಡಿಕೊಂಡು ಯಾರನ್ನು ಡಾಟಾ ಎಂಟ್ರಿ ಆಪ್ರೇಟರ್ಗಳನ್ನು ಅದಕ್ಕೆ ಅವಕಾಶ ಸರ್ಕಾರನೇ ಮಾಡಿಕೊಟ್ಟಿದೆ ಅದ್ರ ಪ್ರಕಾರ ಮತ್ತು ಒಳ್ಳ ರ್ಯಾಕ್ಕನ್ನು ಕೊಟ್ಟಿದೆ ಇವನ ದಾಖಲಾತಿಗಳನ್ನು ಗಣಕೀಕರಣ ಆದ ತಕ್ಷಣ ಅದನ್ನು ಸೇವ್ ಮಾಡಲಿಕ್ಕೆ ಒಳ್ಳೆಯ ರ್ಯಾಕ್ಗಳನ್ನು ಕೊಟ್ಟಿದೆ ಹಾಗಾಗಿ ಈಗ ಆ ಗಣಕೀಕರಣ ಗಣಿಕೀಕರಣ ವ್ಯವಸ್ಥೆಯಾಗಿ ನಮ್ಮ ತಾಲೂಕಿನಲ್ಲಿ ಒಂದು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ಕಡತಗಳನ್ನು ಇವಾಗ ಮತ್ತು ಒಂಬತ್ತು ಸಾವಿರದ ಎಂಬತ್ತೇಳು ಒಂಬತ್ತು ಲಕ್ಷ ಎಂಬತ್ತೇಳು ಸಾವಿರದ ಎರಡುನೂರ ತೊಂಬತ್ತಾರು ಪುಟಗಳಷ್ಟು ಗ ಗಣಿಕೀಕರಣದ ದಾಖಲೆಗಳನ್ನು ಸೃಷ್ಟಿ ಆಗಿದೆ ನಾವು ಈಗ ಏನು ಫಲನ್ಗಳಿಗೆ ನಾವು ಇದರಲ್ಲಿ ಕೊಡ್ತಾ ಇದ್ವಿ ಮ್ಯಾನ್ಯಲ್ ಸಿಗ್ನೇಚರ್ ಆಗಿ ದಾಖಲೆಗಳನ್ನು ಕೊಡ್ತಾ ಇದ್ವಿ ಅದನ್ನು ಸ್ಟಾಪ್ ಆಗಿದೆ ಈ ಒಂದು ಕೊಡೋ ಹಾಗಿಲ್ಲ ನಾವೆಲ್ಲವೂ ಕೂಡ ಡಿಜಿಟಲೈಸ್ ಅಂತ ದಾಖಲಾತಿಗಳನ್ನೇ ಕೊಡುವಂಥ ವ್ಯವಸ್ಥೆ ಈಗ ಮಾಡಿದ್ವಿ ಹಾಗೇನೆ ಹಂತ ಹಂತವಾಗಿ ಈಗ ಗ್ರಾಮ ಮಟ್ಟದಲ್ಲಿ ಅಂದರೆ ನಮ್ಮ ನಾಡ ಕಚೇರಿ ಹಂತದಲ್ಲೂ ಕೂಡ ನಾವು ಸ್ಕ್ಯಾನಿಂಗನ್ನು ಮಾಡ್ತಾ ಇದೀವಿ ಅದನ್ನು ಸ್ವಲ್ಪ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ ಹಾಗಾಗಿ ಸರ್ಕಾರ ನಿರ್ದೇಶನ ಅಂದರೆ ಅಲ್ಲಿ ಕೂಡ ಗಣಕೀಕೃತ ಮಾಹಿತಿಯನ್ನೇ ಕೊಡಬೇಕು ಸಾರ್ವಜನಿಕರಿಗೆ ಏನು ಪತ್ತೆಗಳು ಬೇಕೋ ಅದನ್ನು ಅಲ್ಲೇ ಕೊಡಬೇಕು ಅಂತ ಇದೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಕೂಡ ಪ್ರಾರಂಭ ಆಗ್ತದೆ ಇನ್ನೊಂದು ವಿಚಾರ ಮುಖ್ಯ ಪ್ರಮುಖ ವಿಚಾರ ಅಂತಂದರೆ ಈಗಾಗಲೇ ನಮ್ಮ ಸಮ ತಾಲೂಕಿನಲ್ಲಿ ಭಾಳಷ್ಟು ಈ ಕಳೆದ ಅರವತ್ತು ಅರವತ್ತೈದರಿಂದ ಓಡಿ ದುರಸ್ತಿ ಆಗದೇ ಇರುವಂಥ ಪ್ರಕರಣಗಳು ಸರ್ವೆ ಆಫೀಸ್ನಲ್ಲಿ ಅಲ್ಲಿ ಮತ್ತು ನಮ್ಮ ಕಚೇರಿನಲ್ಲಿ ಸರ್ವೇರ ಕೊರತೆಯಿಂದ ಇರ್ಬೋದು ಬೇರೆ ಬೇರೆ ಕಾರಣದಿಂದ ಪೆಂಡಿಂಗ್ ಇದ್ದಾವೆ ಹಾಗಾಗಿ ಅದನ್ನೆಲ್ಲ ಮುಂದ್ಗಟ್ಟು ಸಾವಿರ ಸಾವಿರಾರು ಪ್ರಕರಣಗಳಿದ್ದಾವೆ ಆದರೆ ನಮ್ಮ ತಾಲೂಕಿನಲ್ಲಿ ಸಂದರ್ಥ ಈಗ ಅಂಥ ನಮಗೆ ಒನ್ ಟು ಫೈವ್ ಅಂತ ಹೇಳ್ತಾರೆ ಸರ್ಕಾರನೇ ಅದನ್ನು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ ಆ ಪೋಡಿ ದುರಸ್ತಿ ತಂತ್ರಾಂಶ ಅಂತ ಹೇಳ್ತಾರೆ ಆ ಮೂಲಕ ನಾವು ಈ ಸಾವಿರದ ಒಂದು ಎಂಟುನೂರ ನಲ್ವತ್ತೆರಡು ಪ್ರಕರಣಗಳು ಈ ತಾಲೂಕಿನಲ್ಲಿ ದಾಖಲಾಗಿದೆ ಅದರ ಪ್ರಕಾರ ನಾವು ಒಂಬೈನೂರ ಎಂಟುನೂರ ತೊಂಬತ್ನಾಲ್ಕು ಪ್ರಕರಣಗಳನ್ನು ಈಗ ನಾವು ಸ್ಕ್ಯಾನಿಂಗ್ ಎಲ್ಲ ಆಗಿದೆ ಸ್ಕ್ಯಾನಿಂಗ್ ಆಗಿಬಿಟ್ಟು ಅದನ್ನು ಸರ್ವೆಗೆ ಪುಸ್ಟ್ ಮಾಡ್ತಾ ಇದ್ದೀವಿ ಅಲ್ಲಿ ಅನುಬಂಧ ಒಂದು ಅಂತ ಜನ್ರೇಟ್ ಮಾಡ್ತೀವಿ ಮತ್ತು ಸರ್ವೆಯರು ಅದನ್ನು ಫೀಲ್ಡಿಗೆ ಹೋಗಿ ಸರ್ವೆ ಮಾಡ್ಕೊಂಬರ್ತದ ಇದೇನಾಗುತ್ತೆ ಇವೆಲ್ಲವೂ ಕೂಡ ಫ್ರೀ ಆಫ್ ಕಾಸ್ಟಲ್ಲೇ ಆಗ್ತಾಯಿದೆ ಹಾಗಾಗಿ ಇದು ರೈತರಿಗೆ ತುಂಬ ಉಪಯುಕ್ತವಾದಂಥ ಕೆಲಸ ಬಹಳಷ್ಟು ವರ್ಷಗಳಿಂದ ಆಗದೇ ಇರುವಂಥ ಕೆಲಸಗಳು ಈ ಈ ಸಂದರ್ಭದಲ್ಲಿ ಆಗ್ತಾ ಇದಾವೆ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಹಾಗೆಯೇ ಸರ್ಕಾರಿ ಜಾಗವನ್ನು ಒತ್ತುವರಿ ಆಗ ಇನ್ನು ಮುಂದೆ ಆಗದೇ ಇರುವಂಥ ತರೀಲಿಕ್ಕೆ ಒಂದು ಆ್ಯಪನ್ನು ಅಭಿವೃದ್ಧಿಪಡಿಸಿದೆ ಅದು ಲ್ಯಾಂಡ್ ಬೀಟ್ ಅಂತೇಳಿ ಅದು ಜಿಯೋ ಪೆನ್ಸಿಂಗ್ ಅನ್ನ ಹಾಕುವಂತ ಕೆಲಸ ಆಗ್ತದೆ ಆ ಜಿಯೋ ಪೆನ್ಸಿಂಗ್ ಹಾಕಿದಾಗ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ ಒತ್ತುವರಿ ಆಗದ್ರಿಂದ ತಳಿಯಬಹುದು ಅಂತೇಳಿ ಹಾಗಾಗಿ ಅದು ಒಂದು ಇದೆ ಹಾಗೆ ಈ ತಾಲೂಕಿನಲ್ಲಿ ಸುಮಾರಷ್ಟು ಈ ಆಧಾರ್ ಕಾರ್ಡ್ಗಳನ್ನು ನಾವು ಡಿಜಿಟಲೈಸ್ ಮಾಡ್ತಾ ಇದ್ದೀವಿ ಅಂದ್ರೆ ಆಧಾರ್ ಕಾರ್ಡ್ಗಳನ್ನು ಪೌಣಿ ಪತ್ರಿಕೆಗೆ ಅದನ್ನ ಮರ್ಜ್ ಮಾಡುವಂತ ಕೆಲಸ ಇದೆ ಅದು ಕೂಡ ನಡೀತಾ ಇದೆ ಹಾಗಾಗಿ ಇಷ್ಟೆಲ್ಲ ಮಾಹಿತಿ ಈಗ ಸದ್ಯ ಕೂಡ ರಾಜ್ಯದಂತ ನಡೀತದೆ ಮತ್ತು ನಮ್ಮ ತಾಲೂಕಿನಲ್ಲೂ ಕೂಡ ಅದು ಭಾಳ ತ್ವರಿತವಾಗಿ ನಡೀತಾ ಇದೆ ಅಂತ ಹೇಳಿ